Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಮತ್ತೆ ಮುಂದುವರಿಸಿದ್ದಾರೆ. ಇವತ್ತು ವಿಠಲಗೌಡರನ್ನು ಬಂಗ್ಲಗುಡ್ಡೆಯಲ್ಲಿ ಸ್ಥಳ ಮಹಜರು ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಆ ವರದಿ ಮಾಡಲಿಕ್ಕೆ ಎಲ್ಲ ಮಾಧ್ಯಮಗಳು ಬಂದ ಸಂದರ್ಭದಲ್ಲಿ ಕುಡ್ಲ ರಾಂಪೇಜ್ ಅಜಯ್ ಅವರು ಕೂಡ ವರದಿ ಮಾಡಲಿಕ್ಕೆ ಅಲ್ಲಿ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಸ್ಥರು ಅಂತ ಹೇಳ್ಕೊಂಡು ಬಂದು ಕೆಲವೊಬ್ಬರು ಜಗಳಕ್ಕೆ ಶುರು ಮಾಡಿದ್ದಾರೆ. ಏನು ಅಂತಂದರೆ, ಅಜಯ್ ಅವರು, ಕುಡ್ಲ ರಾಂಪೇಜ್ ಅಜಯ್ ಅವರು ಐವತ್ತು ಐವತ್ತೆರಡು ಬುರುಡೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಬಂಗ್ಲಗುಡ್ಡೆಯಲ್ಲಿ, ಆ ಥರ ಸುಳ್ಳು ವರದಿ ಮಾಡ್ತಾ ಇದ್ದಾರೆ ಅಂತ ಹಾಗೆ ಹೀಗೆ ಅಂತ ಕೆಟ್ಟ ಶಬ್ದದಿಂದ ಬೈ ಬೈಲಿಕ್ಕೆ ಶುರು ಮಾಡಿದರು. ಅಲ್ಲಿರುವಂಥ ಪೊಲೀಸ್ನವರು ಅವರನ್ನು ತಡೆಯುವಂಥ ಕೆಲಸ ಮಾಡಿದರು. ಇಲ್ಲಿ ವಿಚಾರ ಬರುವಂಥದ್ದು, ಅಲ್ಲಿ ಅವರು ಪೊಲೀಸ್ನವರು ಹೇಳಿರುವಂಥದ್ದು, ನೀವು ಕಂಪ್ಲೇಂಟ್ ಕೊಡಿ, ಅವರು ತಪ್ಪು ಮಾಹಿತಿ ಕೊಟ್ಟಿದ್ರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ. ಓಕೆ, ಸರಿ, ಅವರು ಮಾಡಬೇಕಾಗಿರೋದು ಅದು. ಮೊನ್ನೆ ತಾನೇ ನಮಗೆ ಹೊಡೆದಿದ್ದಾರೆ ಬೇರೆ, ಹೆದರಿಸಿ ಬೆದರಿಸಿ ಮತ್ತೆ ಅಲ್ಲಿ ಬರಬಾರ್ದು, ವಿಡಿಯೋ ಮಾಡಬಾರ್ದು ಅನ್ನುವಂಥ ಇಂಟೆನ್ಷನ್ ಅವ್ರದ್ದು ಇದೇ ಕಾಣ್ತದೆ. ಇಲ್ಲಿ ಕೆಲವೊಂದು ಪ್ರಶ್ನೆ ಆ ಗ್ರಾಮಸ್ಥರ ಹತ್ರ ನಾವು ಕೂಡ ಒಂದು ಕೇಳಬೇಕಾಗ್ತದೆ. ಯಾಕಂದರೆ ಸುಳ್ಳು ಮಾಹಿತಿ ಕೊಟ್ಟರು. ಈಗ ಮೊನ್ನೆಯಿಂದ ಮಾಧ್ಯಮದಲ್ಲಿ ಎಲ್ಲ ಬರ್ತಾ ಇರೋದು ನಿಮ್ಗೆ ಗೊತ್ತಿರ್ಬೋದು. ಇವತ್ತು ಗಿರೀಶ್ ಮಟ್ಟಣ್ಣವ್ರ ಬಂಧನ, ನಾಳೆ ಜಯಂತ್ ಅವರ ಬಂಧನ, ವಿಠಲ್ ಗೌಡ್ರ ಬಂಧನ, ಮಹೇಶ್ ಶೆಟ್ಟಿ ಬಂಧನ, ಈಗ ಈಗ ಇವತ್ತು ವಿಚಾರಣೆ ಮಾಡ್ತಾ ಇದ್ದಾರೆ, ಇವತ್ತು ಡ್ರಿಲ್ ಮಾಡ್ತಾ ಇದ್ದಾರೆ. ಬುರುಡೆ ತಗೊಂಡು ಬಂದಿದ್ದೀವಿ ಒಂದು ದಿವಸ ಗಿರೀಶ್ ಮಟ್ಟಣ್ಣವರು, ಒಂದು ದಿವಸ ಜಯಂತ್ ಅವರು, ಒಂದು ದಿವಸ ಮಹೇಶ್ ಶೆಟ್ಟಿ ಅವರು, ಒಂದು ದಿವಸ ವಿಠಲ್ ಗೌಡ್ರು, ಈ ಥರ ನಾನಾ ನಾನಾ ರೀತಿಯ ಏನು ಬುರುಡೆ ಬಿಡ್ತಾ ಇದ್ದಾರೆ. ಆದರೂ ಕೂಡ soujanya ಹೋರಾಟಗಾರರು ಯಾವತ್ತೂ ಕೂಡ ಮಾಧ್ಯಮದವರ ವಿರುದ್ಧ ರೊಚ್ಚಿಗೆದ್ದು ಅವರಿಗೆ ಅವಶ್ಯಕ ಶಬ್ದದಿಂದ ನಿಂದಿಸುವಂಥದ್ದು, ಹೊಡಿಲಿಕ್ಕೆ ಹೋಗುವಂಥ ಕೆಲಸ ಮಾಡಲಿಲ್ಲ. ಸತ್ಯದ ಪರ, ನ್ಯಾಯದ ಪರ ವಿಡಿಯೋ ಮಾಡುವಂಥ ಅಜಯ್ ಅವರ ವಿರುದ್ಧ ಇವತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಲ್ಲಿ ಐವತ್ತೆರಡು ಬುರುಡೆ ಸಿಕ್ಕಿದೆ ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಆದರೆ ನಾನು ನಾನು ಕೇಳುವಂಥದ್ದು, ವಸಂತ ಗಿಳಿಯರವರೇ ಹೇಳಿದ್ದಾರೆ ಅಲ್ಲಿ ಶವಗಳನ್ನು ಹೂತಾಕಿದ್ದಾರೆ ಅದೇ ಸ್ಥಳದಲ್ಲಿ.
ಈಗ ಏನು ಗುಂಡಿ ಅಗಿತಾ ಇದ್ದಾರೆ, ಹದಿನೈದು ಹೇಳಿದಾನೆ, ಅದರಲ್ಲಿ ಐದು ಅಗದಾಗಿದೆ, ಐದರಲ್ಲಿ ಯಾವುದು ಏನು ಕಳೆಬರಗಳೇನು ಸಿಕ್ಕಿಲ್ಲ. ನಾಡಿದ್ದು ಸಿಗಲೂಬಹುದು, ಅದು ವಿಷಯ ಅಲ್ಲ. ಯಾಕಂದ್ರೆ ಅಲ್ಲಿ ಅಗೆಯಲ್ಪಡ್ತಾ ಇರುವಂತ ಜಾಗ ಯಾವುದು ಕೇಳಿದ್ರೆ, ಅಲ್ಲಿ ಈ ಹಿಂದೆ ಯಾವುದು ಸಾರ್ವಜನಿಕವಾಗಿ ಈ ನಮ್ಮ ಪಂಚಾಯತ್ನವರು ಪೊಲೀಸರ ಸುಪರ್ದಿಯ ಮೇರೆಗೆ ಅಲ್ಲಿನ ಏನು ಈಗ ದೂರುದಾರ ಇದ್ದಾರಲ್ಲ ಅವನು ಅನ್ನುವ ಒಂದು ಗುಮಾನಿ ಇದೆ, ಅವರೆಲ್ಲ ಸೇರಿ ಅಲ್ಲೇ ದಫನ್ ಮಾಡಿರುವಂಥದ್ದು ಆ ಭಾಗದಲ್ಲಿ.
ಆಮೇಲೆ ಮಾಂಬಲ್ ಶೆಟ್ಟರು ಕೂಡ ಹೇಳಿದ್ದಾರೆ, ನಾನು ಎಷ್ಟೋ ಪೋಸ್ಟ್ ಮಾರ್ಟಮ್ ಮಾಡಿ ಹಾಕಿ ಅಲ್ಲಿ ಹೂತಾಕಿದ್ದೇನೆ ಅಂತ.
ಬಾಲನ್ ಸರ್ ಹೇಳಿದ ಪ್ರಕಾರ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ.
ಓಕೆ.
ಆ ಸ್ಪಾಟ್ ಅಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಅದೇ ಜಾಗದಲ್ಲಿ. ಇವತ್ತು ಯಾವ ಹುಡುಕ್ತಾ ಇದ್ದಾರೆ ಅದೇ ಜಾಗದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದನ್ನು ಅಲ್ಲಿ ಒಂದು ಹತ್ತು ಹದಿನೈದು ಮೀಟರ್ ಒಳಗೆ ಅಲ್ಲಿ ಹುಗಿತಾರೆ.
ಓಕೆ.
ನಮ್ಮ ಹತ್ರ ಆವಾಗ ಜಿಯೋ ಟ್ಯಾಗ್ ಕ್ಯಾಮರಾ ಇರ್ಲಿಲ್ಲ.
ಹ್ಮ್ ಹ್ಮ್.
ಬಟ್ ಆ ಫೋಟೋನ ಹಾಕಿದ್ರೆ ಇವತ್ತು ಗೊತ್ತಾಗ್ತದೆ.
ಮತ್ತೊಬ್ರು ಪಂಚಾಯತಿನಿಂದ ಹೇಳ್ತಾ ಇದ್ದಾರೆ, ನಾವೆಲ್ಲೆಲ್ಲ ಹೂತಾಕಿದ್ದೀವಿ, ಹೌದು ನಿಜ, ಅಲ್ಲಿ ಹಾಗಿದ್ರೆ ಸಿಗ್ತದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಆ ಏರಿಯಾದಲ್ಲಿ ಈಗೇನು ಹುಡುಕ್ತಾ ಇದ್ದಾನೆ, ಅಲ್ಲಿ ತೋರಿಸ್ತಾ ಇದ್ದಾನೆ ಒಂದು ಎರಡು ಮೂರು ನಾಲ್ಕು ಹದಿಮೂರರವರೆಗೆ. ಅಲ್ಲಿ ಇದು ಮಾಡುವಾಗ ಅಲ್ಲಿ ಹೆಣಗಳನ್ನು ಹಾಕ್ತಿದ್ದದ್ದು, ಪಂಚಾಯತಿ ಹೆಣ ಹಾಕ್ತಿದ್ದದ್ದು. ಯಾಕಂದ್ರೆ ಇದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ನಾನೊಬ್ಬ ಪಂಚಾಯತ್ನ ಸದಸ್ಯನಾಗಿ ಅಧ್ಯಕ್ಷನಾಗಿ ನೋಡಿದ್ದಲ್ಲ.
ಕಿರಿಕಿರಿತು ಕೂಡ ಹೇಳಿದ್ದಾರೆ ಅಲ್ಲಿ ಹಾಗಿದ್ರೆ ಸಿಗುತ್ತೆ ಅಂತ.
ಇಲ್ಲಿಯವರೆಗೆ ಶವಗಳು ಸಿಕ್ಕಿಲ್ಲ, ಬಟ್ ಅಲ್ಲಿ ಸಿಗತ್ತೆ. ಯಾಕಂದರೆ ಎರಡು ಸಾವಿರದ ಆರರಲ್ಲಿ ಅಧಿಕೃತವಾಗಿ ಧರ್ಮಸ್ಥಳಕ್ಕೆ ಸ್ಮಶಾನ ನಿಗದಿಯಾಗೋದಕ್ಕೆ ಮುಂಚೆ ಸಾಕಷ್ಟು ಹೆಣಗಳನ್ನು ಅಲ್ಲಿ ಹೂಳಲಾಗಿದೆ ಅಂತ ನಾನು ಹೇಳಿದ್ದೆ.
ವಸಂತ ಗಿಳಿಯರೇ ಹೇಳಿದಾರಲ್ಲ, ಇನ್ನೂರಕ್ಕಿಂತ ಮೇಲೆ ಅಲ್ಲಿ ಹೆಣಗಳು ಸಿಗ್ತದೆ, ಹೂತಾಕಿದ್ದಾರೆ ಅಂತ ಹೇಳಿದಾರಲ್ಲ. ಆಮೇಲೆ ಮಹಾಬಲ್ ಶೆಟ್ಟರು ಹೇಳಿದ್ದಾರೆ, ಆಮೇಲೆ ಗ್ರಾಮ ಪಂಚಾಯತಿಯವರು ಹೇಳಿದ್ದಾರೆ. ಮತ್ತೆ ಯಾರು ನಾವು ಮಾಧ್ಯಮದಲ್ಲಿ ಹೊರ ವರದಿ ಮಾಡುವಾಗ ಒಬ್ಬರು ಬಂದು ನೂರು ಅಲ್ಲಿ ಸಿಗ್ತದೆ ಅಂತ ಹೇಳಿದ್ದಾರೆ. ಅವರ ವಿರುದ್ಧ ಎಲ್ಲ ಯಾಕೆ ಮಾತಾಡೋದಿಲ್ಲ? ಮಾತಾಡಬೇಕಲ್ಲ. ಅಜಯ್ ಅವರಲ್ಲಿ ಬಂದಿದ್ದಾರೆ ಅಂತ ಅವರ ವಿರುದ್ಧ ಮಾತಾಡೋ ಬದಲು ನೀವು ಅದರ ಮೇಲೆ ಒಂದು ಕಾನೂನು ಕ್ರಮ ತಗೊಳ್ಳಿ ಅಂತ ಒಂದು ಕಂಪ್ಲೇಂಟ್ ಕೊಡ್ಬೋದಲ್ಲ. ಅಲ್ಲಿ ಮಾಧ್ಯಮದಲ್ಲಿ ಕೂಡ ಈಗ ನಿನ್ನೆ ಮೊನ್ನೆ ಐದು ಬುರುಡೆ ಸಿಕ್ಕಿದೆ, ಐದು ಕಳೆಬರ ಸಿಕ್ಕಿದೆ ಅಂತ ಮಾಧ್ಯಮದಲ್ಲಿ ಬಂದಿದೆ. ಅದರ ಬಗ್ಗೆ ಯಾಕೆ ನೀವು ಕಂಪ್ಲೇಂಟ್ ಕೊಡಲಿಲ್ಲ? ಅದ್ರ ಬಗ್ಗೆ ಯಾವತ್ತಾದರೂ ನೀವು ಮಾತಾಡಿದ್ರಾ? ಅವರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರಾ? ಅವರ ಬಗ್ಗೆ ಅವರು ಅವರ ವಿರುದ್ಧ ಜಗಳಕ್ಕೆ ನಿಂತ್ರಾ? ಇಲ್ಲ ಅಲ್ಲ. ಈಗ ಮೊನ್ನೆಯಿಂದ ಬುರುಡೆ ಪ್ರಕರಣ ಇಟ್ಕೊಂಡು ಆ ಥರ ಈ ಥರ ಅಂತ ಎಲ್ಲ ಪ್ರಕರಣವನ್ನು ತಿರುಚುವಂಥ ಕೆಲಸ ಎಲ್ಲ ಕೆಲವರೆಲ್ಲ ಮಾಡಿದ್ದಾರೆ. ಮತ್ತು ಏನು ಹೋರಾಟಗಾರರು ಅವರ ವಿರುದ್ಧನೇ ಷಡ್ಯಂತ್ರ ಅಂತ ಮಾಡುವಂಥ ಕೆಲವು ಪ್ರಯತ್ನಗಳು ಮಾಡಿದ್ದಾರೆ. ಈಗ ನಾವು ವರದಿ ವರದಿ ಮಾಡಲಿಕ್ಕೆ ಹೋದರೆ ಈ ಥರ ಎಲ್ಲ ಬರ್ತಾ ಇದ್ದಾರೆ. ಆದರೆ ಇದು ಹೆದರಿಸುವಂಥ ಬೆದರಿಸುವಂಥ ತಂತ್ರ, ಇದು ಷಡ್ಯಂತ್ರ ಅಲ್ವಾ? ಇದಕ್ಕೆ ಷಡ್ಯಂತ್ರ ಅಂತ ಹೇಳುವುದಿಲ್ವಾ? ನೀವು ಕಂಪ್ಲೇಂಟ್ ಕೊಡಿ. ನೀವು ಈ ಥರ ದಬ್ಬಾಳಿಕೆಗೆ ಯಾಕೆ ಬರ್ತಾ ಇದ್ದೀರಾ? ಅದೇ ಅದರಿಂದಲೇ ಜನಗಳಿಗೆ ಡೌಟ್ ಬರ್ತಾ ಇದೆ. ಯಾಕೆ ಈ ಥರ ಎಲ್ಲ ಅಡ್ಡ ಬರ್ತಾ ಇದ್ದಾರೆ? ಯಾಕೆ ಈ ಥರ ಹೋರಾಟಗಾರರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ? ವಸಂತ ಗಿಳಿಯಾರ ಮೇಲೆ ಕೂಡ ಕಂಪ್ಲೇಂಟ್ ಕೊಡಿ, ಮಹಾಬಲ್ ಶೆಟ್ಟರು ಕೂಡ ಹೇಳಿದ್ದಾರೆ, ಅವರ ಮೇಲೆ ಕೂಡ ಕಂಪ್ಲೇಂಟ್ ಕೊಡಿ. ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅವರು ಕೂಡ ಹೇಳಿದ್ದಾರೆ ಅಲ್ಲೇ ಊತ ಹಾಕಿದ್ದೀವಿ ಅಂತ, ಅಲ್ಲಿ ಹಾಗಿದ್ರೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವರು ಕಿರಿಕಿರಿತು ಕೂಡ ಹೇಳಿದ್ದಾರೆ ಅಲ್ಲಿ ಹಾಗಿದ್ರೆ ಸಿಗುತ್ತೆ ಅಂತ. ಇವರ ವಿರುದ್ಧ ಎಲ್ಲ ಈ ಗ್ರಾಮಸ್ಥರು ಯಾಕೆ ಅಲ್ಲಿ ಜಗಳಕ್ಕೆ ಬರುವುದಿಲ್ಲ? ಸ್ನೇಹಮಯಿ ಕೃಷ್ಣ ಅಂತ ವಿಠಲ್ ಗೌಡ ಅವರು ಅವರೇ ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ಅವರ ವಿರುದ್ಧ ಯಾರಾದರೂ ಗಲಾಟೆಗೆ ಹೋಗಿದ್ದಾರಾ? ಕಂಪ್ಲೇಂಟ್ಗಳೆಲ್ಲ ಆಗ್ತಾ ಇದೆ, ಕಂಪ್ಲೇಂಟ್ ಮಾಡಲೇಬೇಕು. ಯಾ ಬಾಯಿ ಬಂದದ್ದೆಲ್ಲ ಯಾ ಯಾರು ಕೂಡ ಮಾತಾಡುವಾಗ ಇಲ್ಲ. ಸುಳ್ಳು ಅಪವಾದ, ಸುಳ್ಳು ಆರೋಪ ಮಾಡಲಿಕ್ಕೆ ಯಾರಿಗೂ ಹಕ್ಕಿಲ್ಲ. ಆದರೆ ಈ ಥರ ಎಲ್ಲ ಜನ ಕಟ್ಟಿಕೊಂಡು ಬಂದು ಹೆದರಿಸುವಂಥ ಬೆದರಿಸುವಂಥ ತಂತ್ರ, ಏನು ತಂತ್ರ ಷಡ್ಯಂತ್ರ ಮಾಡಿದರೆ ಜನಗಳಿಗೆ ಅರ್ಥ ಆಗ್ತದೆ, ಇದರಿಂದ ಸಂದೇಶ ಏನು ಹೋಗ್ತದೆ.
ಅದನ್ನು ತಿಳ್ಕೊಳ್ಳಿ. ಎಸ್ ಐ ಟಿ ಕಾರ್ಯಾಚರಣೆ ಮುಗೀಲಿ, ವರದಿ ಬರಲಿ, ಯಾರ್ದು ಷಡ್ಯಂತ್ರ, ಯಾರ್ದು ತಂತ್ರ, ಅಪರಾಧ ಆಗಿದೆ ಇಲ್ವಾ, ಯಾರು ಮಾಡಿದ್ದಾರೆ, ಯಾಕೆ ನಿಮಗೆ ತಲೆನೋವು, ನಿಮ್ಗೆ ಯಾಕೆ ಉರಿತಾ ಇದೆ? ನೀವು ಮಾಡಿಲ್ಲಲ್ಲ, ನಿಮ್ಗೆ ಯಾಕೆ ಭಯ? ಯಾರು ಬೇ ಏನು ಬೇಕಾದ್ರೆ ಹೇಳ್ಕೊಳ್ಳಿ. ಎಸ್ ಐ ಟಿ ಅವರು ಏನು ತೀರ್ಮಾನ ಮಾಡ್ತಾರೆ, ಎಸ್ ಐ ಟಿ ಅವರು ಏನು ವರದಿ ಕೊಡ್ತಾರೆ, ಅದರಲ್ಲಿ ಗೊತ್ತಾಗತ್ತಲ್ಲ. ಹಾಗೆ ಹೇಳ್ತಾ ತಾರತಮ್ಯ ಮಾಡಬೇಡಿ. ಅವರೊಬ್ಬರೇ ಹೇಳಿದ್ದಾರೆ, ಇವರು ಹೇಳಿದರೆ ಸುಮ್ಮನೆ ಇರ್ತಾರೆ, ಅವರು ಹೇಳಿದರೆ ಮಾತ್ರ ಮಾತಾಡ್ತೀರಾ ಯಾಕೆ? ಇವರು ಈಗ ಮಾತಾಡಿದ್ದಕ್ಕೆ ಯಾಕೆ ನೀವು ಅದರ ಬಗ್ಗೆ ಮಾತಾಡಲಿಕ್ಕೆ ಬರಲಿಲ್ಲ? ಯಾರು ತಪ್ಪು ಮಾಡಿದ್ರು ತಪ್ಪೇ. ನೀವು ಈ ಥರ ಹೊಡೆಯೋದು, ಹೊಡಿಲಿಕ್ಕೆ ಬರೋದು, ಬಡಿಲಿಕ್ಕೆ ಬರುವುದು, ಬೆದರಿಸುವಂಥ ಕೆಲಸ. ನಾವು ಯಾನಿಗೆ ಹೋರಾಟಗಾರರು ಏನು ಮಾಡಿದ್ರು ತಪ್ಪೇ, ಪಿತೂರಿ ಮಾಡಿದ್ದಾರೆ, ಇದು ಷಡ್ಯಂತ್ರ, ಈ ಥರ ಎಲ್ಲ ಈಗ ಕಳೆದ ಒಂದು ತಿಂಗಳಿಂದ ಬರ್ತಾ ಇಲ್ವಾ? ಯಾರಾದರೂ ರೊಚ್ಚಿಗೆದ್ದಿದ್ದಾರಾ? ಸತ್ಯ ಎಲ್ಲರಿಗೂ ಗೊತ್ತಿಲ್ವಾ? ಏನಾಗಿದೆ ಅಲ್ಲಿ, ಯಾರು ಮಾಡಿದ್ದಾರೆ, ಏನು ಕತೆ ಎಲ್ಲ ಗೊತ್ತಿಲ್ವಾ? ಸತ್ಯ ಎಲ್ಲರಿಗೂ ಗೊತ್ತಿಲ್ವಾ? ಧರ್ಮಸ್ಥಳ ಗ್ರಾಮದವರಿಗೆ ಗೊತ್ತಿಲ್ವಾ? ಯಾರಾದರೂ ಮಾತಾಡಿದಾರಾ? ಯಾಕಂದರೆ ಕಾನೂನಿಗೆ ಗೌರವ ಕೊಡುವವರು ನಾವು. ಸತ್ಯ ಆಚೆ ಬರ್ತದೆ. ಎಸ್ ಐ ಟಿ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ದಾರೆ. ಯಾರು ಏನು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ. ನಾವು ಎಲ್ಲರಿಗೂ ಎಲ್ಲರೂ ಕೇಳುವಂಥದ್ದು ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲಿ ಅಂತ ಅಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.